ನಮಸ್ಕಾರ, ನಮ್ಮ ಬ್ರೈಟ್ ಸೈಡ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದುಗಳು ಏಕೆ ಏಕತೆ ಸಾಧಿಸಬೇಕು? 1. ಸಂಸ್ಕೃತಿ ಮತ್ತು ಪರಂಪರೆಯ ಸಂರಕ್ಷಣೆ. ಹಿಂದೂ ಧರ್ಮವು ವಿಶ್ವದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದಾಗಿದೆ. ಹಿಂದುಗಳು ಏಕತೆ ಸಾಧಿಸಿದರೆ ನಮ್ಮ ವೈವಿಧ್ಯಮಯ ಸಂಸ್ಕೃತಿಯು ಮತ್ತು ಪರಂಪರೆಯು ನಿರಂತರವಾಗಿ ಮುಂದುವರಿಯಲು ಸಾಧ್ಯವಾಗುತ್ತದೆ. 2. ಧಾರ್ಮಿಕ ಹಕ್ಕುಗಳ ರಕ್ಷಣಾ. ನಮ್ಮ ಧಾರ್ಮಿಕ ಹಕ್ಕುಗಳನ್ನು, ಆಚರಣೆಗಳನ್ನು ಮತ್ತು ಸ್ವಾತಂತ್ರ್ಯವನ್ನು ರಕ್ಷಿಸಲು ನಾವು ಒಗ್ಗಟ್ಟಾಗಿ ಇರಬೇಕು. ಏಕತೆ ಇಲ್ಲದಿದ್ದರೆ ಧಾರ್ಮಿಕ ಪ್ರಭಾವ ಮತ್ತು ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುವ ಸಂಭವವಿದೆ. 3. ಸಾಮಾಜಿಕ ಶ್ರೇಯಸ್ಸು. ಹಿಂದುಗಳು ಒಗ್ಗಟ್ಟಾಗಿ ಇದ್ದಾಗ ಬಡತನ, ಅಪರಾಧ ಮತ್ತು ಅಸಮಾನತೆಗಳ ವಿರುದ್ಧ ಹೆಚ್ಚಿನ ಪ್ರಭಾವ ಬೀರುವ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತದೆ. 4. ಸಾಂಸ್ಕೃತಿಕ ಪೀಡನೆಗೆ ಪ್ರತಿರೋಧ. ಬಾಹ್ಯಶಕ್ತಿಗಳು ನಮ್ಮ ಧರ್ಮವನ್ನು ಅಥವಾ ಸಂಸ್ಕೃತಿಯನ್ನು ಬದಲಾಯಿಸಲು ಅಥವಾ ನಾಶಮಾಡಲು ಯತ್ನಿಸಬಹುದು. ಹಿಂದುಗಳು ಒಟ್ಟಾಗಿ ಇದ್ದರೆ ನಾವು ಈ ಪೀಡನೆಗೆ ಯಶಸ್ವಿಯಾಗಿ ಪ್ರತಿರೋಧ ಮಾಡಬಹುದು. 5. ಯುವ ಪೀಳಿಗೆಗೆ ಪ್ರೇರಣೆ. ಹಿಂದೂಗಳು ಏಕತೆ ಸಾಧಿಸಿದರೆ ಮುಂದಿನ ಪೀಳಿಗೆಗೆ ಸಂಸ್ಕೃತಿಯ ಮಹತ್ವವನ್ನು ತೋರಿಸಬಹುದು. ಇದರಿಂದ ಅವರು ನಮ್ಮ ಧಾರ್ಮಿಕ, ಸಾಂಸ್ಕೃತಿಕ ಮೌಲ್ಯಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅನುಸರಿಸಲು ಪ್ರೇರಿತರಾಗುತ್ತಾರೆ. 6. ವಿಶ್ವದ ಒಟ್ಟಾರೆ ಶ್ರೇಯಸ್ಸು. ಹಿಂದೂಗಳ ಏಕತೆ ಮಾನವೀಯತೆಯ, ಶಾಂತಿಯ ಮತ್ತು ಸಹಜೀವನದ ಸಂದೇಶವನ್ನು ಬಲಪಡಿಸಲಿದೆ, ಏಕೆಂದರೆ ಹಿಂದೂ ಧರ್ಮವು ಈ ಮೌಲ್ಯಗಳನ್ನು ಉತ್ತೇಜಿಸುತ್ತದೆ. ಹಿಂದೂಗಳ ಏಕತೆಯು ಕೇವಲ ಧಾರ್ಮಿಕ ಜಾಗೃತಿಯೇ ಅಲ್ಲ, ಇದು ಸಮಾಜದ ಶ್ರೇಯಸ್ಸಿನ ಮತ್ತು ಮಾನವೀಯತೆಯ ಸಂಕೇತವಾಗಿದೆ. ಸಂಘೇಶಕ್ತಿ ಕಲಿಯುಗೆ ಎಂಬ ಮಾತು ನಮ್ಮ ಏಕತೆಯ ಅಗತ್ಯತೆಯನ್ನು ಹತ್ತಿರದಿಂದ ಹೇಳುತ್ತದೆ.